ಹಲೋ ಫ್ರೆಂಡ್ಸ್, ಇವತ್ತು ನಾನು ಮತ್ತು ಎಲ್ಲರೂ ಗೃಹ ಪ್ರವೇಶ ಇತ್ತು ಮೈಸೂರಲ್ಲಿ ಒಂದು, ಅಲ್ಲಿಗೆ ಹೋಗ್ತಾ ಇದ್ವಿ. ಯಾರ್ದು ಅಂದರೆ ಅದು ನನ್ನ ಹಸ್ಬೆಂಡ್ ಫ್ರೆಂಡ್ದು. ಅದಕ್ಕೋಸ್ಕರ ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಹೋಗೋ ತನಕ ಹೋಮ ಎಲ್ಲ ನಡೆದಿತ್ತು ಆಲ್ರೆಡಿ. ನೀನು ಪೂಜೆ ಏನೇನೋ ಇತ್ತಲ್ಲ ಅದನ್ನೆಲ್ಲ ಮಾಡ್ತಾಯಿದ್ರು ದೇವ್ರ ಮನೆಯಲ್ಲಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೋತಾ ಹಾಗೆಯೇ ಮನೆ ಹೇಗೆ ನೋಡೋಣ ಅಂತ, ಹೇಗಿದೆ ಅಂತ ನೋಡೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಸೂಪರ್ವಾಗಿದೆ ಮನೆ ಮಾತ್ರ. ಕೆಳಗಡೆ ಒಂದು ದೇವ್ರ ಮನೆ, ಒಂದು ರೂಮು, ಓಪನ್ ಕಿಚನ್, ಒಂದು ಸ್ಟೋರು, ಹಾಲು ಇಷ್ಟು ಇದೆ. ಅಲ್ಲೇ ಹಾಲಲ್ಲೇ ದೇವ್ರನ್ನೆಲ್ಲ ಕೂಡಿಸಿದ್ರು. ಮತ್ತು ಅದರಿಂದ ಮೇಲ್ಗಡೆ ಒಂದು ಎರಡು ರೂಮು, ಅದರಲ್ಲೊಂದು ಮಾಸ್ಟರ್ ರೂಮ್ ಬೆಡ್ರೂಮು, ಒಂದು ಮಾಮೂಲಿ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ಬಂದು ಬಾಲ್ಕನಿ ಇದೆ. ಮಾಮೂಲಿ ಬೆಡ್ರೂಮ್ಗೆ ಏನಿಲ್ಲ, ಅಟ್ಯಾಚ್ ಬಾತ್ರೂಮ್ ಮತ್ತು ಕಬೋರ್ಡ್ಸ್ಗಳು, ಹಾಗೆ ಸ್ಟೋರೇಜು, ಮಂಚಕ್ಕೂ ಸ್ಟೋರೇಜ್ ಕೊಟ್ಟಿದ್ದಾರೆ ಕೆಳಗಡೆ. ಇದು ಬಂದು ಮಾಸ್ಟರ್ ಬೆಡ್ರೂಮು, ಇಲ್ಲಿ ಬಾಲ್ಕನಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲನೂ ಮೇಲ್ಗಡೆ ಟೆರಸು ತುಂಬಾ ಗ್ರೀನರಿ ಇದೆ. ಮೈಸೂರು ಅಂದರೆ ಗ್ರೀನರಿ ಇದ್ದೇ ಇರುತ್ತೆ. ಅಷ್ಟು ತುಂಬ ಏರಿಯಾ ಮಾತ್ರ ಸೈಲೆಂಟ್ ಏರಿಯಾ, ತುಂಬ ಚೆನ್ನಾಗಿದೆ. ನಾವೆಲ್ಲ ಅಲ್ಲೇ ಮೇಲ್ಗಡೆ ಹೋಗಿದ್ವಿ, ಹೇಗಿದೆ ಹೆಂಗೆ ಕಾಣಿಸುತ್ತೆ ಸುತ್ತ ಅಂತ ನೋಡೋದೆ ನೋಡೋಣ ಅಂತ. ತುಂಬಾ ಫ್ರೆಂಡ್ಸು ರಿಲೇಟಿವ್ಸು ಬಂದಿದ್ದರು. ಅವರೊಂದು ಸ್ವಲ್ಪ ಜನಕ್ಕಷ್ಟೇ ಇನ್ವೈಟ್ ಮಾಡಿದ್ದು. ಸಿಟಿ ಒಳಗಡೆ ಎಲ್ಲರೂ ಕರೆದು ಮಾಡೋದು ರಿಸ್ಕ್ ಇರುತ್ತೆ, ಅದಕ್ಕೋಸ್ಕರ ಸೊ ಒಂದು three hundred four hundred members ಕರೆದಿದ್ರು ಅಷ್ಟೇ. ಅವ್ರಿಗೆ ಬೇಕು ಬೇಕಾದವ್ರನ್ನ ಮಾತ್ರ. ಅದೇನೋ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೇನ. ಕೆಳಗಡೆ ಬಾಡಿಗೆ ಕೊಡೋದಕ್ಕೆ ಅಂತ ರೆಂಟ್ಗೆ ಒಂದು ಚಿಕ್ಕದಾಗಿ ಒಂದು ಹಾಲು, ಒಂದು ರೂಮು, ಕಿಚನು, ಅಂದರೆ ಒಂದು ಫ್ಯಾಮಿಲಿ ಸಾಕು ಮೈಸೂರಲ್ಲಿ ಬಾಡಿಗೆಗೆ ಅಂದರೆ ಸಾಕು ಅಷ್ಟು. ಮತ್ತು ಪಾರ್ಕಿಂಗ್ ಪ್ಲೇಸ್ ಎಲ್ಲ ಇದೆ ಕೆಳಗಡೆ. ಇವಾಗ ದೇವ್ರ ತರೋದಕ್ಕೆ ಅಂತ ಹೋಗಿದ್ರು, ಮತ್ತೆ ಬರ್ತಾ ಇದ್ದಾರೆ ಇವಾಗ ದೇವ್ರು ತಗೊಂಡು. ಆವಾಗ ಈ ವಿಡಿಯೋ ಮಾಡಿರೋದು.
ಇಲ್ಲೇ ಇರೋ ಹೊಂಟದ.
ನಾವು ಕೂತಿದ್ವಿ ಅಲ್ಲೇ. ಬಿಸಿಲಿದ್ದರಿಂದ ಪಾಪು ಇತ್ತಲ್ಲ ಜೊತೆಗೆ, ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಅಲ್ಲೇ ಕೂತಿದ್ವಿ. ಇವಾಗ ದೇವರು ತಗೊಂಡು ಬರ್ತಾ ಇದ್ದಾರೆ. ನಮ್ಮ ಸೈಡೆಲ್ಲ ಹೀಗೆ ಮಾಡೋದು. ದೇವರು ತಂದ ಮೇಲೆ ಅವರು ಏನೇನೋ ಶಾಸ್ತ್ರಗಳಿರ್ತಾವಲ್ಲ, ಅವೆಲ್ಲ ಕಂಪ್ಲೀಟ್ ಆದಮೇಲೆ ದೇವ್ರ ತರಕ್ಕೆ ಹೋಗಿರೋರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್. ಅಂದರೆ ಶಸ್ತ್ರಗಳು ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಒಂದೊಂದು ಕಡೆ ಬೇರೆ ಇರುತ್ತೆ, ನಮ್ಮ ಕಡೆ ಬೇರೆ ಸ್ವಲ್ಪ. ಇವಾಗ ಚೆನ್ನಾಗಿ ಮಾಡಿಕೊಡ್ತಿದ್ರು ತಮ್ಮದಪ್ಪ. ಆ್ಯಂಡ್ ಅವರೆಲ್ಲ ಹೇಳಿ ಮುಗಿಸಿದ ಮೇಲೆ ಇವರು ದೇವರು ತಗೊಂಬಂದಿರ್ತಾರಲ್ಲ, ಅವರನ್ನೆಲ್ಲ ಪಾದ ತೊಳೆದು ಆರತಿ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲ ತಿಂಡಿ ಮಾ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಇದೆಲ್ಲ ಮುಗಿಸ್ದ ಮೇಲೆ ಊಟಕ್ಕೆ ಹೋಗಿ ಕೂತ್ಕೊಂಡ್ವಿ ನಾವು. ತುಂಬಾ ಚೆನ್ನಾಗಿ ಮಾಡಿಸಿದ್ರು ಊಟನ. ನನ್ನ ಮಗ ತುಂಬ ಹಠ ಮಾಡ್ತಿದ್ದ. ಅಲ್ಲಿ ಆನೆ, ಅಲ್ಲಿರೋ ಜನಗಳಿಂದ ಅನಿಸುತ್ತೆ, ಅಂದರೆ ತುಂಬ ಜನ ಸೇರಿದ ಕಡೆ ಮಕ್ಕಳಿಗೆ ಅಷ್ಟೊಂದು ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಆದ್ದರಿಂದ ಅವ್ರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನಾವು ಎಲ್ಲೂ ಹೋಗೋಕ್ಕಾಗಲಿಲ್ಲ ಅವತ್ತು. ನಾವೇನು ಅಂದ್ಕೊಂಡು ಹೋಗಿದ್ವಿ, ಅಲ್ಲಿ ಹೋಗೋಣ, ಚಾಮುಂಡಿ ಬೆಟ್ಟ ಹೋಗೋಣ, ಅರಮನೆ ಹೋಗೋಣ, ಹಾಗೆ ಹೀಗೆ ಅಂದ್ಕೊಂಡು ಹೋಗಿದ್ವಿ. ಬಟ್ ಆಗಿದ್ದು ಪ್ಲ್ಯಾನ್ ಉಲ್ಟಾ ಆಗೋಯಿತು. ಆದ್ದರಿಂದ ಮತ್ತೆ ಮ ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.